ಸೋದರ ಸೋದರಿಯರೇ, ನಾವು ಓಶೋ ವಿಚಾರಧಾರೆಗಳಲ್ಲಿ ನಿನ್ನೆಯವರಿಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ, ಮಾತನಾಡಿದ್ದೀವಿ. ಪ್ರಪಂಚದ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ, ಅನಿಷ್ಟಗಳಿಗೆ, ಮೌಢ್ಯಗಳಿಗೆ, ಜಗಳಗಳಿಗೆ, ಒಡೆದಾಟಗಳಿಗೆ, ಸಂಘರ್ಷಗಳಿಗೆ, ಯುದ್ಧಗಳಿಗೆ ನಡಿ ಇರ್ತಕ್ಕಂಥದ್ದು ಮೂಲ ಕಾರಣ ಮನುಷ್ಯ ಸ್ವತಂತ್ರವಾಗಿ ಆಲೋಚನಾ ಮಾಡ್ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ಕಳ್ಕೊಂಡಿರೋದು ಅಂತ ಓಶೋ ಭಗವಾನ್ ಹೇಳ್ತಾರೆ. ಇನ್ನು ಅನೇಕ ವಿಚಾರಗಳನ್ನು ನಾವು ಚರ್ಚೆ ಮಾಡಬೇಕು. ನಾನು ನಿನ್ನೆ ಹೇಳಿದೆ, ದೇಶ ದೇಶಗಳು ಯಾಕೆ ಜಗಳ ಆಡ್ತವೆ, ಜನಗಳ ಮಧ್ಯದಲ್ಲಿ ಯಾಕೆ ಸಂಘರ್ಷ ಆಗ್ತದೆ ಅನ್ನೋದಕ್ಕೆ ಮೂಲ ಕಾರಣ ಇಬ್ಬರೇ ಇಬ್ಬರು ಅಂತ ಹೇಳಿದೆ. ಒಂದು ರಾಜಕೀಯ ಮುಖಂಡರು, ಇನ್ನೊಂದು ಧಾರ್ಮಿಕ ಮುಖಂಡರು. ಧಾರ್ಮಿಕ ಮುಖಂಡರು ಇವತ್ತು ಕಾಶ್ಮೀರದಲ್ಲಿ ಆಗ್ತಾ ಇರ್ತಕ್ಕಂಥ ಗಲಭೆ ಆಗಿರ್ಬೋದು, ಕಾಶ್ಮೀರದಲ್ಲಿ ನಡೀತಾ ನಡೆದಿರ್ತಕ್ಕಂಥ ಹತ್ಯಾಕಾಂಡಗಳೇ ಆಗಿರ್ಬೋದು, ಕೊಲೆಗಳೇ ಆಗಿರ್ಬೋದು, ಕಗ್ಗೊಲೆಗಳೇ ಆಗಿರ್ಬೋದು, ಈ ಕಡೆ ಪಶ್ಚಿಮ ಬಂಗಾಳದಲ್ಲಿ ನಡೀತಕ್ಕಂಥ ಸಂಘರ್ಷ ಆಗಿರ್ಬೋದು. ಇದಕ್ಕೆಲ್ಲ ಕಾರಣ ಏನು? ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಯುದ್ಧ ಆಗಿರ್ಬೋದು. ಇಂಥದಕ್ಕೆಲ್ಲ ಕಾರಣ ಏನು? ಕಾರಣ ಏನಂದರೆ ಧಾರ್ಮಿಕ ಮುಖಂಡರು. ಇದಕ್ಕೆಲ್ಲ ಧರ್ಮ ಧರ್ಮ ಅಂತಕ್ಕಂಥದ್ದನ್ನು, ಧರ್ಮ ಅಂತಕ್ಕಂಥ ಮೂಲ ಪದವೇ ಅಳಿಸೋಗೋ ರೀತಿಯಲ್ಲಿ ಧಾರ್ಮಿಕ ಮುಖಂಡರು ನಮ್ಮ ಪ್ರಜೆಗಳಿಗೆ, ಯುವಕರಿಗೆ, ಅದರಲ್ಲೂ ಯುವಕರಿಗೆ ಅದನ್ನು ಮತದ ರೂಪದಲ್ಲಿ, ತಮ್ಮದೇ ಆಗಿರ್ತಕ್ಕಂಥ ಮತದ ರೂಪದಲ್ಲಿ ಬೋಧನೆ ಮಾಡಿ ಅವರಲ್ಲಿ ಮೌಢ್ಯಗಳನ್ನ ತುಂಬಿ ಕಳಿಸಿ ಈ ವರ್ಗ ಸಂಘರ್ಷಕ್ಕೆ ಕಾರಣರಾಗ್ತಾರೆ. ಅದೇ ರೀತಿ ರಾಜಕೀಯ ಮುಖಂಡರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಜನಗಳ ನಡುವೆ ಧರ್ಮ ಮತ್ತು ಜಾತಿಗಳ ಸಂಘರ್ಷವನ್ನು ಉಂಟು ಮಾಡಿ ಜನ ತಮ್ಮ ತಮ್ಮಲ್ಲೇ ಹೊಡೆದಾಡ್ಕೊಳ್ಳೋ ಥರ ಮಾಡ್ತಾರೆ. ಅದರ ಸಂಪೂರ್ಣ ಫಲವನ್ನು ಆ ರಾಜಕೀಯ ಮುಖಂಡರು ತಾವು ಪಡ್ಕೋತಾರೆ. ಚುನಾವಣೆಗಳ ಸಮಯ ಬಂದಾಗಂತೂ ಕೇಳಂಗೇ ಇಲ್ಲ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ಸ್ವತಂತ್ರವಾಗಿ ಆಲೋಚನೆ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ಆಲೋಚನೆ ನಿಮಗೆ ಚಿಂತನೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಮಾಡ್ತಾರೆ. ಮಾಡ್ತಕ್ಕಂಥದ್ದಕ್ಕೆ ನಿಮ್ಮಲ್ಲಿರ್ತಕ್ಕಂಥ, ನಿಮ್ಮಲ್ಲಿ ಆಲೋಚನೆ ಮಾಡ್ತಕ್ಕಂಥ ಸ್ವತಂತ್ರ ಮನಸ್ಸು ಇಲ್ದಿರೋದೇ ಕಾರಣ. ಎಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯನಿಗೆ ಧರ್ಮದ ಹಪೀಮವನ್ನು ಕುಡಿಸ್ಬಿಟ್ರೆ, ಅಂದರೆ ಧರ್ಮದ ಮತ್ತ ನಿಶೆಯನ್ನು ಹತ್ತಿಸ್ಬಿಟ್ರೆ, ಏ ನೀನಿಂಥ ಜಾತಿಯವನು, ನಿನಗಿಂಥ ಜಾತಿಯವನು ವಿರುದ್ಧವಾಗಿದ್ದಾನೆ ಅಂಥೇಳಿ ನಿನಗೆ ಜಾತಿಯ ನಿಶೆಯನ್ನು ಹತ್ತಿಸ್ಬಿಟ್ರೆ ಅಲ್ಲಿಗೆ ಮುಗಿದೋಯ್ತು.
ಅಲ್ಲಿಗೆ ಸಂಪೂರ್ಣವಾಗಿ ಮುಗೀತು. ನೀವು ಮತ್ತೆ ಹಿಂತಿರುಗಿ ನೋಡೋದೇ ಇಲ್ಲ. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ಆಲೋಚನೆ ನಿಮಗೆ ಬರೋದೇ ಇಲ್ಲ. ನೀವು ಸಂಘರ್ಷಕ್ಕೆ ಇಳಿತೀರಿ, ವರ್ಗ ಸಂಘರ್ಷಕ್ಕೆ ಇಳಿತೀರಿ, ಕದನಗಳು ಉಂಟಾಗ್ತವೆ, ಯುದ್ಧಗಳು ಉಂಟಾಗ್ತವೆ. ಅದರ ಸಂಪೂರ್ಣ ಫಲವನ್ನು ಅದನ್ನು ಅದರ ನಾಯಕರುಗಳೇ ತಾವು ಉಣ್ತಾರೆ. ನೋವನ್ನು ಅನುಭವಿಸೋದು ಸಾಮಾನ್ಯ ಜನಗಳು. ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿವರೆಗೆ ಭ್ರಷ್ಟ ಪ್ರಜೆಗಳು ಇರ್ತಾರೋ ಅಲ್ಲಿವರೆಗೆ ಭ್ರಷ್ಟ ಆಡಳಿತ ಇರ್ತದೆ, ಭ್ರಷ್ಟ ಸರ್ಕಾರ ಇರ್ತದೆ. ನಾವು ಮತವನ್ನು ಹಾಕುವಾಗ ಏನಂತ ಹಾಕಿದ್ದೀವಿ? ಈ ದೇಶಕ್ಕೋಸ್ಕರ ಮತ ಹಾಕಿದ್ದವ, ಅಥವಾ ಏನಾದರೂ ಈ ರಾಜ್ಯಕ್ಕೆ, ಈ ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ, ಈ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಮತ ಹಾಕಿದ್ದವ? ಇಲ್ಲ. ನಾವು ಮತ ಹಾಕಿದ್ದು ಹಣ ಇಸ್ಕೊಂಡು, ದುಡ್ಡನ್ನು ಯಾರು ಕೊಟ್ಟರೋ ಅವ್ರಿಗೆ ಹಾಕಿದ್ದೀವಿ. ಯಾರು ನಮ್ಮ ಜಾತಿಯವನಾಗಿದ್ದರೋ ಅವನಿಗೆ ಓಟ್ ಹಾಕಿದ್ದೀವಿ ಹೊರತು ನಾವು ದೇಶದ ಭವಿಷ್ಯದ ದೃಷ್ಟಿಯಾಗಲಾಗಲಿ ಅಥವಾ ರಾಜ್ಯದ ಭವಿಷ್ಯದ ದೃಷ್ಟಿಯಲ್ಲಾಗಲಿ, ಬಡವರ ನಿರ್ಗತಿಕರ ಭವಿಷ್ಯದ ದೃಷ್ಟಿಯಿಂದನಾಗಲಿ, ಅಥವಾ ನಮ್ಮ ದೃಷ್ಟಿಯಿಂದನೇ ಆಗಲಿ, ಅಥವಾ ಮುಂದಿನ ತಲೆಮಾರಿಗೆ ಈ ದೇಶ ಹೇಗೆ ಇರಬೇಕು ಅಂತಕ್ಕಂಥ ಆಲೋಚನೆಯಿಂದಾಗಲಿ ನಾವು ಮತವನ್ನು ಹಾಕಿಲ್ಲ. ನಮಗೆ ಡಾಕ್ಟರ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದು ಮತಾಧಿಕಾರವನ್ನು. ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳೇ ಆಳ್ತಕ್ಕಂಥ ಸರ್ಕಾರ. ಆದರೆ ಇವತ್ತು ನಡೀತಾ ಇರ್ತಕ್ಕಂಥದ್ದೇನು? ಪ್ರಜೆಗಳು ಪ್ರಜಾಪ್ರತಿನಿಧಿಯನ್ನು ನಾಯಕ ಅಂತ ತಿಳ್ಕೊಂಡಿದ್ದಾರೆ. ಅವನನ್ನು ತಮ್ಮ ನಾಯಕ ಅಂತ. ಅವನು ನಾಯಕ ಅಲ್ಲ. ಯಾವ ರಾಜಕೀಯ ಮುಖಂಡನೂ ಪ್ರಜಾಪ್ರಭುತ್ವದ ನಾಯಕ ಅಲ್ಲ ಅವನು. ಅವನು ಪ್ರಜಾಸೇವಕ, ಪ್ರಜೆಗಳ ಸೇವೆ ಮಾಡೋಕ್ಕೆ ಹೋಗಿರ್ತಕ್ಕಂಥದ್ದು ಚೌಕಿದಾರ್. ಅವನು ಪ್ರಜಾಪ್ರತಿನಿಧಿ. ನಾವೆಲ್ಲರೂ ಸಹ ಹೋಗಿ ಪ್ರಜೆಗಳ ಸರ್ಕಾರ ಆದ್ದರಿಂದ ನಾವೆಲ್ಲರೂ ಸಹ ಹೋಗಿ ಅಲ್ಲಿ ಆಡಳಿತ ನಡೆಸೋಕ್ಕಾಗ್ದಿರೋದ್ರಿಂದ ನಾವು ಒಬ್ಬರನ್ನ ಆಯ್ಕೆ ಮಾಡಿ ನಾವು ಅಲ್ಲಿ ಕಳಿಸ್ಕೊಟ್ಟಿರ್ತೀವಿ ಅಷ್ಟೇ. ಅವನನ್ನು ನಾವು ನಾಯಕ ಅಂತ ತಿಳ್ಕೊತೀವಿ. ನಾಯಕ ಅಲ್ಲ, ಅವನು ನಮ್ಮ ಪ್ರಜಾ ಸೇವಕ. ಪ್ರಜೆಗಳೇ ಇಲ್ಲಿ ನಿಜವಾದ ಆಡಳಿತ ಮಾಡ್ತಕ್ಕಂಥವ್ರು. ಪ್ರಜೆಗಳು ಮೊದಲು ಪರಿಶುದ್ಧರಾಗಿರಬೇಕು. ಆಡಳಿತ ಸರಿಯಾಗಿರಬೇಕಂದ್ರೆ ಪ್ರಜೆಗಳು ಮೊದಲು ಪರಿಶುದ್ಧರಾಗಿರಬೇಕು. ತಾವು ಮತ ಹಾಕುವಾಗ ನಾವು ಮತದಾನ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಬಾರ್ದು, ಮತಾಧಿಕಾರವನ್ನು ಚಲಾಯಿಸ್ತಾ ಇದ್ದೀವಿ ಅಂತ ತಿಳ್ಕೊಬೇಕು. ಇವತ್ತು ಹಂಗಾಗಿಲ್ಲ. ನಮ್ಮ ರಾಜಕೀಯ ನಾಯಕರು ನಮ್ಮ ಹತ್ರ ಬಂದು ಮತದಾನ ಮಾಡಿ ಅಂತ ಕೇಳ್ತಾರೆ. ಮತಾಧಿಕಾರವನ್ನು ಚಲಾಯಿಸಿ ಅಂತ ಹೇಳಲ್ಲ, ಮತ ಮತದಾನ ಮಾಡಿ ಅಂತ ಕೇಳ್ತಾರೆ ಕೈ ಮುಗಿದು.
ನಾವೇನು ಮಾಡ್ತೀವಿ? ಮತದಾನನೂ ಮಾಡ್ತಾಯಿಲ್ಲ, ಮತಾಧಿಕಾರವನ್ನು ಚಲಾಯಿಸ್ತಾ ಚಲಾಯಿಸ್ತಾ ಇಲ್ಲ, ಮತವನ್ನು ಹಣಕ್ಕೋ ಹೆಂಡಕ್ಕೋ ಮಾರ್ಕೋತಾ ಇದ್ದೀವಿ. ಮತ್ತು ನಮಗೆ ಹಣ ಕೊಟ್ಟು ಗೆದ್ದು ಅಲ್ಲಿ ಹೋಗಿ ಆಡಳಿತ ನಡೆಸ್ತಕ್ಕಂಥ ಸರ್ಕಾರ, ಅಲ್ಲಿಯ ಜನಪ್ರತಿನಿಧಿ ಅವನೇನು ಮಾಡಬೇಕು? ತಾನು ಹಣ ಮಾಡ್ಕೋಬಾರ್ದು ಬೇಡವಾ? ಮತ್ತು ದೇಶನ ಹೇಗೆ ಉದ್ಧಾರ ಮಾಡ್ತಾನೆ ಅವನು? ದೇಶ ಉದ್ಧಾರ ಮಾಡೋಕ್ಕೆ ಅವನ ಕೈಯಿಂದ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಿಮ್ಮಲ್ಲಿ ಸ್ವತಂತ್ರವಾದ ಮನಸ್ಸಿರಬೇಕು. ನಿಮ್ಮಲ್ಲಿ ಸ್ವತಂತ್ರವಾದ ಮನಸ್ಸು ಇರಬಾರ್ದು, ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡಬಾರ್ದು ಅಂತಲೇ ನಿಮಗೆ ಮುಕ್ತವಾಗಿ ಬಾರ್ಗಳನ್ನ ತೆಗೆಸಿರೋದು, ಅಲ್ಲಿ ಮದ್ಯವನ್ನು ನಿಮಗೆ ವಿತರಣೆ ಮಾಡೋದು ಅದೇ ಉದ್ದೇಶಕ್ಕೆ. ನೀವು ರಾಜಕೀಯ ಸಭೆಗಳಿಗೆ ಹೋದಾಗ ಬರುವಾಗ ಯಾರೂ ಸುಮ್ಮನೆ ಬರಲ್ಲ, ಕುಡ್ಕೊಂಡೇ ಬರೋದು, ಕುಡ್ಕೊಂಡೇ ಹೋಗೋದು. ಅವರಲ್ಲಿ ಮದ್ಯಪಾನ ಮಾಡಿದಂಥಲ್ಲಿ ಸ್ವತಂತ್ರವಾಗಿರ್ತಕ್ಕಂಥ ಆಲೋಚನೆ ಎಲ್ಲಿರ್ತದೆ? ಅದಿರಲಿ, ಇಂಥ ವಿಚಾರಗಳನ್ನು ಮುಂದೆ ನಾವು ಚರ್ಚೆ ಮಾಡೋಣ. ಈಗ ನಾವು ಮೊ ಇವತ್ತು ಓಶೋ ಈ ಜಗತ್ತಿಗೆ ಕೊಟ್ಟಂಥ ಎರಡು ಆವಿಷ್ಕಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡಬೇಕು. ಎರಡು ಆವಿಷ್ಕಾರಗಳಲ್ಲಿ ಮೊದಲನೆಯದು ನವಸನ್ಯಾಸಿನ ಕ್ರಮ, ಎರಡನೇದು ನವಧ್ಯಾನ ಪದ್ಧತಿ. ನವಸನ್ಯ ಸನ್ಯಾಸಿನ ಕ್ರಮದ ಬಗ್ಗೆ ಮೊದಲು ಮಾತನಾಡೋಣ. ನವಸನ್ಯಾಸಿನ ಕ್ರಮ ಅಂದರೆ ಏನು? ಇಲ್ಲಿ ಸನ್ಯಾಸಿ ಅಂದರೆ ಯಾರು, ಸನ್ಯಾಸಿ ಅಂದರೆ ಏನು, ಅದರ ಬಗ್ಗೆ ಒಂದು ಸಲ ನಾವು ಚಿಂತನೆ ನಡೆಸಬೇಕು. ಸನ್ಯಾಸಿ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ವಾಂಛೆಗಳನ್ನು ಮೀರಿ ಸಮಾಜದಿಂದ ದೂರ ಇರ್ತಕ್ಕಂಥವನು. ಅವನ ಮೂಲ ಉದ್ದೇಶ ಒಂದೇ, ಒಂದು ಜನಗಳಿಗೆ ಒಳ್ಳೆಯದನ್ನು ಹೇಳ್ತಕ್ಕಂಥದ್ದು, ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥದ್ದು. ಎರಡನೇದು ಮುಕ್ತಿ ಕಡೆಗೆ ತಾನು ಹೋಗ್ತಕ್ಕಂಥದ್ದೇ ಅವನ ನಿಜವಾದ ಮೂಲ ಉದ್ದೇಶ. ಆದರೆ ಸನ್ಯಾಸಿ ಆದವನು ಏನು ಮಾಡ್ತಾನೆ? ಸನ್ಯಾಸಿ ಆದವನು ತನಗೆ ಹಸಿವಾದಾಗ ಹಸಿವನ್ನು ತೀರಿಸ್ಕೊಳ್ಳೋಕ್ಕೆ ಸಮಾಜದ ಮಧ್ಯಕ್ಕೆ ಬರ್ತಾನೆ. ಅಂದಮೇಲೆ ಅವನು ದೈಹಿಕವಾಗಿ ಸಮಾಜನ ಬಿಟ್ಟಿಲ್ಲ ಅಂತ ಅರ್ಥ. ತನ್ನ ಬೋಧನೆಗಳನ್ನ ಹೇಳೋದಕ್ಕೆ ಎಲ್ಲಿಗೆ ಬರ್ತಾನೆ? ಸಮಾಜದ ಮಧ್ಯಕ್ಕೆ ಬರ್ತಾನೆ. ಅಂದರೆ ಸಮಾಜವನ್ನು ಮಾನಸಿಕವಾಗಿ ಅವನು ಬಿಟ್ಟಿಲ್ಲ ಅಂತ ಅರ್ಥ. ನೀನು ಯಾವ ಯಾವ ಸನ್ಯಾಸಿ ಅಂತ ಯಾರನ್ನಾದ್ರೂ ಕೇಳಿ ನೋಡಿ, ಅವ್ರು ಹೇಳ್ತಾರೆ ನಾನು ಕ್ರೈಸ್ತ ಸನ್ಯಾಸಿ, ಜೈನ ಸನ್ಯಾಸಿ, ಬೌದ್ಧ ಸನ್ಯಾಸಿ, ಹಿಂದೂ ಸನ್ಯಾಸಿ, ವೀರಶೈವ ಸನ್ಯಾಸಿ, ಮುಲ್ಲಾ, ಈ ಥರ ಫಾದರ್, ಈ ಥರ ಹೇಳ್ಕೊತಾರೆ. ಅಂದಮೇಲೆ ಅದು ಯಾವ ರೀತಿ ಸನ್ಯಾಸಿಗಳಾದರು? ಸಮಾಜ ಬಿಟ್ಟೇ ಇಲ್ಲ ಅವರು. ನೀನು ಯಾವ ಸನ್ಯಾಸಿ ಅಂದ್ರೆ ನಾನು ಜೈನ ಸನ್ಯಾಸಿ ಅಂತ ಹೇಳ್ತಾರೆ. ಅವರು ಸನ್ಯಾಸಿ, ಅಪ್ಪಟ ಸನ್ಯಾಸಿಗಳಲ್ಲ, ಜೈನ ಸನ್ಯಾಸಿಗಳವರು. ಜೈನ ಅಂತಕ್ಕಂಥ ಸಮಾಜವನ್ನು ಅವ್ರು ಬಿಟ್ಟೇ ಇಲ್ಲ.
ಬೌದ್ಧ ಅಂತಕ್ಕಂಥ ಸನ್ಯಾ ಸಮಾಜವನ್ನು ಅವ್ರು ಬಿಟ್ಟೇ ಇಲ್ಲ. ತಮ್ಮ ದೈಹಿಕ ವಾಂಛೆಗಳನ್ನು, ತಮ್ಮ ಊಟವನ್ನು, ತಮ್ಮ ದೇಹದ ಸೌಖ್ಯಗಳನ್ನ ತೀರಿಸ್ಕೊಳ್ಳೋದಕ್ಕೆ ಮತ್ತು ತಮ್ಮ ಬೋಧನೆಗಳನ್ನ ನಡೆಸೋದಕ್ಕೆ ಸಮಾಜದ ಮಧ್ಯಕ್ಕೆ ಅವರು ಬರ್ತಾನೆ ಇದ್ದಾರೆ ಅಂದಮೇಲೆ ಅವರು ಸನ್ಯಾಸಿಗಳು ಹೇಗಾದರು? ಸನ್ಯಾಸಿ ಅಂತಕ್ಕಂಥ ಪದಕ್ಕೆ ಅವರು ನಡ್ಕೊಳ್ತಾ ಇರ್ತಕ್ಕಂಥದ್ದು ವಿರೋಧವಾಗಿ ಅಂದಮೇಲೆ ಅದು ಸನ್ಯಾಸಿ ಕ್ರಮ ಅಲ್ಲ. ಅದಕ್ಕೋಸ್ಕರ ಈ ಥರ ಸನ್ಯಾಸಿ ಅಂತ ಹೇಳಿಕೊಂಡು ಮತ್ತೆ ಸಮಾಜದ ನಡುವೆ ಬದುಕೋದಕ್ಕಿಂತ ಸಮಾಜದ ನಡುವೆ ಇದ್ದುಕೊಂಡು ದೈಹಿಕವಾಗಿರ್ತಕ್ಕಂಥ, ಮಾನಸಿಕವಾಗಿರ್ತಕ್ಕಂಥ ಎಲ್ಲ ವಾಂಛೆಗಳನ್ನು, ಆಸೆಗಳನ್ನ ತೀರಿಸ್ಕೊಂಡು ಸಮಾಜದ ಸೇವೆ ಮಾಡ್ತಕ್ಕಂಥದ್ದು ನವಸನ್ಯಾಸಿನ ಕ್ರಮ. ನಿನಗೆ ಯಾವುದು ಇಷ್ಟ ಆಯಿತೋ ಅದನ್ನೇ ಊಟ ಮಾಡು, ನಿನ್ನ ದೈಹಿಕವಾಗಿರ್ತಕ್ಕಂಥ ಎಲ್ಲ ಆಸೆಗಳನ್ನ ನೀನು ಪೂರೈಸ್ಕೋ, ಆದರೆ ಆಸೆಗಳಿಗೆ ನೀನು ಅಂಟ್ಕೋಬೇಡ, ನೀನು ಆಸೆಗಳಿಗೆ ಅಂಟ್ಕೋಬೇಡ, ಆಸೆಗಳಿಗೆ ಅಂಟ್ಕೊಳ್ದೇ ಬದುಕು. ನಿನ್ನ ಆಸೆಯನ್ನು ಪೂರೈಸ್ಕೋ, ಆಸೆಗಳಿಗೆ ಅಂಟ್ಕೊಳ್ದೇ ನೀನು ಬದುಕು ಅಂತಕ್ಕಂಥ ಹೇಳ್ತಕ್ಕಂಥದ್ದೇ ನವಸನ್ಯಾಸಿ ಕ್ರಮ. ಅವತ್ತಿನ ಕಾಲದಲ್ಲಿ ಇದನ್ನು ಓಶೋ ಭಗವಾನ್ ಹೇಳಿದಾಗ ಅದನ್ನು ಅರ್ಥೈಸುವಿಕೆ ಬೇರೆ ಬೇರೆ ಥರ ಆಗಿ ಅವರನ್ನು ಒಬ್ಬ ಸೆಕ್ಸ್ ಗುರು, ಕಾಮಜೀವನವನ್ನು, ಮುಕ್ತ ಲೈಂಗಿಕತೆಯನ್ನು ಬೋಧಿಸ್ತಾನೆ ಅಂಥೇಳಿ ಅವ್ರ ಮೇಲೆ ಇಲ್ಲದ ಗೂಬೆನೆಲ್ಲ ಕೂರಿಸಿದ್ರು. ಇವತ್ತಿಗೂ ಅದೇ ಮಾತು. ಸ್ವಾಮಿ ರಜನೀಶ್ ಅಂದರೆ ಓಶೋ, ಓಶೋನ ಸ್ವಾಮಿ ರಜನೀಶನ್ ರಜನೀಶನನ್ನು ಅಥವಾ ಆಚಾರ್ಯ ರಜನೀಶರನ್ನು ಇವತ್ತಿಗೂ ಸಹ ಈ ರೀತಿಯ ಟೀಕೆಗಳನ್ನ ಮಾಡ್ತಕ್ಕಂಥವ್ರು ಈಗಲೂ ಇದ್ದಾರೆ. ಮೊನ್ನೆ ಒಬ್ಬ ಚಿತ್ರನಟನನ್ನು ನೋಡಿದೆ. ಅವನು ಹೇಳ್ದ, ಏ ಓಶೋ ಮಹಾಬುದ್ಧಿವಂತ ಆಗಿದ್ದ, ಅವನು ಹಂಗೆ ಮಾಡ್ತಾಯಿದ್ದ, ಹಿಂಗೆ ಮಾಡ್ತಾಯಿದ್ದ. ಓ, ನನಗೆ ಯಾವನೋ ಜ್ಯೋತಿಷ್ಯ ಹೇಳ್ದ, ಬರೀ ಟೀಕೆ ರೀ, ಸತ್ಯವಾದಂಥದ್ದನ್ನ ಮಾತಾಡೋಕ್ಕೆ ನನಗೆ ಹೇಳ್ದ. ಯಾವನೋ ಜ್ಯೋತಿಷ್ಯ ಹೇಳ್ದ, ನೀನು ಸತ್ತೋಗ್ಬಿಡ್ತೀಯ ಅಂತ ಹೇಳ್ದ. ಓ, ನಾನು ಸತ್ತೇ ಇಲ್ಲ, ನಾನು ಚೆನ್ನಾಗಿದ್ದೀನಿ, ನೀನೇನೋ ಮಾಡ್ಕೋ, ನೀನು ಹುಷಾರಾಗಿರಿ, ನೀನು ಜೋಪಾನ. ನಾನೇನು ಹುಷಾರಾಗಿಲ್ಲ, ನಾನು ಜೋಪಾನವಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನಾನು ಏನಾಗಿಲ್ಲ ಅಂದ. ಅದಾದ ಒಂದೇ ವಾರಕ್ಕೆ ಸತ್ತೇ ಹೋದ. ಅದು ಎಂಥದ್ದು, ತುಂಬ ದುರ್ ಕೆಟ್ಟ ರೀತಿಯಲ್ಲಿ ಸತ್ತ, ನೇಣಾಕೊಂಡು ಸತ್ತ, ಅವ್ನು ನೇಣಾಕೊಳ್ತು ನಾರ್ತಾ ಇತ್ತು. ಈ ಥರ ಟೀಕೆಗಳನ್ನ ಮಾಡಬಾರ್ದು. ಸತ್ಯ ಯಾವುದು ಅಂತ ತಿಳ್ಕೊಂಡು ಸಮಂಜಸವಾಗಿರ್ತಕ್ಕಂಥ ಉತ್ತರವನ್ನು ನಾವು ನಮ್ಮ ಸ್ವತಂತ್ರವಾದ ಮನಸ್ಸಿನಿಂದ ಹುಡುಕೊಂಡು ಅದನ್ನು ನಾವು ಆಲೋಚನೆ ಮಾಡಿ ಸತ್ಯವನ್ನು ತಿಳ್ಕೊಂಡು ನಾವು ಮಾತನಾಡಬೇಕು. ಸಿಕ್ತಾಗೆ ಬೊಗಳೋದಲ್ಲ. ನಿತ್ಯಾನಂದನ ನಿತ್ಯಾನಂದರನ್ನ ಎಲ್ಲರೂ ಸಹ ಏನನ್ನ ಹೇಳ್ತಾರೆ. ಆ ನಿತ್ಯಾನಂದನನ್ನು ಯಾರೂ ಸಹ ನೇರವಾಗಿ ನೋಡಿಲ್ಲ, ನೇರವಾಗಿ ಅವರ ಹತ್ರ ಅವರ ಜೊತೆಯಲ್ಲಿ ಜೀವನ ನಡೆಸಿಲ್ಲ, ಅವರ ಮ ಆಶ್ರಮಕ್ಕೆ ಸೇರಿಲ್ಲ ಅಥವಾ ಮಠದಲ್ಲಿಲ್ಲ. ಬರೀ ಹೇಳ್ತಾರೆ. ಅವ್ರ ಮೇಲೆ ಆರೋಪ ಹೊರಿಸ್ತಕ್ಕಂಥವ್ರು ಸಹ ಇವತ್ತಿನವರೆಗೆ ನ್ಯಾಯಾಲಯದಲ್ಲಾಗಲಿ ಸಮಾಜದಲ್ಲೇ ಆಗಲಿ ಮುಂದೆ ನಿಂತು ಯಾರೂ ಸಾಕ್ಷಿ ಹೇಳಿಲ್ಲ. ಅಂದಮೇಲೆ ನಿತ್ಯಾನಂದರ ಬಗ್ಗೆ ಮಾತಾಡ್ತಕ್ಕಂಥ ಒಂದು ನೈತಿಕ ಹಕ್ಕು ನಮಗೆಲ್ಲಿದೆ? ಅವ್ರು ನೇರವಾಗಿ ಪ್ರತ್ಯಕ್ಷವಾಗಿ ಅದನ್ನೆಲ್ಲ ನಾವು ನೋಡಿಲ್ಲ ಅಂದಮೇಲೆ ನಮ್ಗೆ ಯಾವ ರೀತಿ ಇದೆ? ಪತ್ರಕರ್ತರಿಗೂ ಇಲ್ಲ, ಬೇರೆ ಯಾರಿಗೂ ಇಲ್ಲ, ಸಮಾಜಕ್ಕೂ ಇಲ್ಲ, ನ್ಯಾಯಾಲಯಕ್ಕೂ ಸಹ ಇಲ್ಲ. ಯಾಕೆಂದರೆ ಅದಕ್ಕೋಸ್ಕರನೇ ನ್ಯಾಯಾಲಯ ತಾಳ್ತಾನೇ ಇರೋದು. ಇಲ್ಲಿವರೆಗೆ ನ್ಯಾಯಾಲಯ ಇಷ್ಟೊತ್ತಿಗೆ ಅವ್ರಿಗೆ ಅರೆಸ್ಟ್ ವಾರೆಂಟ್ ಮಾಡಿಸ್ಬೇಕಾಗಿತ್ತು. ಯಾಕೆ ಮಾಡಿಸಿಲ್ಲ ಅಂದರೆ ಸರಿಯಾಗಿರ್ತಕ್ಕಂಥ ಸಾಕ್ಷ್ಯಾಧಾರಗಳಿಲ್ಲ. ಅವ್ರು ಯಾಕೆ ಸಮಾಜದಿಂದ ದೂರ ಹೋಗಿದ್ದಾರೆ ಅಂತಂದರೆ, ಒಂದು ಒಳ್ಳೆಯ ಕಾಲ ಬರೋವರೆಗೂ ಸಮಾಜದಿಂದ ದೂರ ಇರಲೇಬೇಕು. ಈ ಜಗತ್ತಿನಲ್ಲಿ ಯಾವ ಪ್ರವಾದಿಗಳನ್ನೇ ಆಗಲಿ, ಸನ್ಯಾಸಿಗಳನ್ನೇ ಆಗಲಿ, ಅಥವಾ ಧರ್ಮಬೋಧಕರನ್ನೇ ಆಗಲಿ, ಅವರು ಬದುಕಿದ್ದಾಗ ಅವರನ್ನು ಸಂತೋಷದಿಂದ ಇರೋಕ್ಕೆ ಯಾರೂ ಬಿಟ್ಟಿಲ್ಲ. ಅವ್ರಿಗೆ ಬದುಕಿರೋವರೆಗೂ ಅವ್ರಿಗೆ ಕಷ್ಟಗಳು ಬಂದೇ ಬರ್ತಿರ್ತವೆ. ಅವ್ರು ಸತ್ತ ಮೇಲೆ, ಅವರು ಹೋದ ಮೇಲೆ ಅವರನ್ನು ನಾವು ಗುರು ಅಂತನೋ ದೇವರಂತನೋ ನಾವು ಪೂಜಿಸ್ತಾ ಇದ್ದೀವಿ. ನೀವು ಪ್ರತಿಯೊಬ್ಬ ಪ್ರವಾದಿಯನ್ನೂ ಸಹ ನೋಡ್ಕೊಳ್ಳಿ, ಎಲ್ಲ ಪ್ರವಾದಿಗಳಿಗೂ ಅದೇ ಗತಿಯಾಗಿರೋದು. ಬುದ್ಧನಿಗೆ ವಿಷ ಕೊಟ್ಟು ಸಾಯಿಸಿದ್ರು, ಯೇಸುವಿಗೆ ಮೊಳೆ ಹೊಡೆದು ಸಾಯಿಸಿದ್ರು, ಶಂಕರಾಚಾರ್ಯ ರಾಮಾನುಚಾರ್ಯರಂತೂ ಕೇಳಂಗೇ ಇಲ್ಲ, ಅವ್ರು ದಿಕ್ಕೆಟ್ಟು ಹೋದರು. ಇದೇ ರೀತಿ ಪ್ರತಿಯೊಬ್ಬರಿಗೂ ಅಷ್ಟೇ. ಅದೇ ರೀತಿ ಓಶೋಗೂ ಸಹ ಅರೆಸ್ಟ್ ಮಾಡಿ ಎರಡು ವರ್ಷ ಅವರ ಸರ್ವ ಎಲ್ಲ ಆಸ್ತಿಗಳನ್ನ ಕಿತ್ಕೊಳ್ತಾರೆ. ಇರಲಿ, ನಾವು ಸನ್ಯಾಸಿನ ಕ್ರಮ ಆದಮೇಲೆ ಮತ್ತೊಂದು ಅವರ ಒಂದು ಹೊಸ ಆವಿಷ್ಕಾರ ಧ್ಯಾನ. ಧ್ಯಾನ ಅಂದರೆ ಏನು? ಎಲ್ಲರೂ ಹೇಳ್ತಾರೆ ಧ್ಯಾನ ಅಂದರೆ ದೇವರನ್ನ ಜಪ ಮಾಡು, ಪಠಿಸು, ಕಣ್ಮುಚ್ಕೊಂಡು ಕೂತ್ಕೋ, ಊಟ ಮಾಡಬೇಡ, ತಪಸ್ಸು. ಅದು ಧ್ಯಾನ ಅಂದರೆ ತಪಸ್ಸು. ನೀನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಒಂಟಿ ಕಾಲಲ್ಲಿ ನಿಂತ್ಕೋಬೇಕು, ಏನೇನೋ ಹೇಳ್ತಾರೆ. ಯಾವುದೂ ಅಲ್ಲ. ಈ ಧ್ಯಾನ ಅಂದರೆ ಪ್ರಪಂಚದ ಅರಿವಿನಲ್ಲೇ ಇದ್ದು ನಾವು ಏಕಾಗ್ರತೆಯನ್ನು ಸಾಧಿಸ್ತಕ್ಕಂಥದ್ದು, ನಾವು ಸತ್ಯವನ್ನು ಹುಡ್ಕೊಳ್ತಕ್ಕಂಥದ್ದು. ನಾವು ಕಣ್ಣು ಮುಚ್ಚಿ ಕೂತ್ಕೊಂಡು ನಮ್ಮ ಮೂಗಿನ ತುದಿಯ ಮೇಲೋ, ಮುಂದೆ ಇರ್ತಕ್ಕಂಥ ದೀಪದ ಮೇಲೋ, ದೀಪದ ಬೆಳಕಿನ ಮೇಲೋ, ಅಮ್ಮ ಅಥವಾ ನಮ್ಮ ಎರಡು ಕಣ್ಣುಗಳ ನಡುವೆಯೋ, ಅಥವಾ ಕಣ್ಣು ಮುಚ್ಚಿಕೊಂಡು ದೇವರನ್ನು ನೆನಪಿಸ್ಕೊಂಡು ಕೂತ್ಕೊಳ್ಳೋದಲ್ಲ, ಕೂತ್ಕೊಳ್ಳೋದು ಧ್ಯಾನ ಅಲ್ಲ. ಧ್ಯಾನ ಅಂದರೆ ಏನು? ಓಶೋ ಭಗವಾನರ ಪ್ರಕಾರ ನೀವು ಯಾವುದಾದ್ರೂ ಒಂದು ಜಾಗದಲ್ಲಿ ಎಲ್ಲಿ ಆದರೂ ನಿಮ್ಗಿಷ್ಟ ಇರೋ ಕಡೆ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳದಲ್ಲಿ ನೀವು ಸುಖಾಸನದಲ್ಲೋ ಪದ್ಮಾಸನದಲ್ಲೋ ಕುಳಿತುಕೊಳ್ಳಿ.
ನೀವು ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ನಿಮ್ಮ ಕಿವಿಗಳು ಸುತ್ತಲಿನ ಶಬ್ದವನ್ನು ಕೇಳಿಸ್ಕೊತಾ ಇರಲಿ. ನಿಮ್ಮ ಮನಸ್ಸು ಏನು ಬೇಕಾದರೂ ಆಲೋಚನೆ ಮಾಡ್ತಾ ಇರಲಿ, ಅದು ಮಾಡ್ತಾನೇ ಇರಲಿ, ಮಾಡ್ತಾನೇ ಇರಲಿ. ಅದು ಏನಾದರೂ ನೆನಪಿಸ್ಕೊತಾ ಇರಲಿ, ಏನಾದರೂ ಮಾಡ್ತಾ ಇರಲಿ. ಅದು ಆ ಮನಸ್ಸನ್ನು ಫ್ರೀಯಾಗಿ ಬಿಟ್ಬಿಡಿ, ಸ್ವತಂತ್ರವಾಗಿ ಬಿಟ್ಬಿಡಿ, ಅದು ಏನಾದರೂ ಮಾಡ್ಕೊಳ್ಳಿ. ಕೊನೆಗೆ ಅದು ಆ ಮನಸ್ಸು ಆ ಆಲೋಚನೆ ಮಾಡ್ತಾ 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 ಕೊನೆಗೆ ಒಂದು ಸಲ ತಾನು ನಿಜವಾಗಿ ಆಲೋಚನೆ ಮಾಡ್ತಾ ಇರ್ತಕ್ಕ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನು ಮನಸ್ಸು ತಾನೇ ಕಂಡುಕೊತದೆ. ಆ ಆಲೋಚನೆಯನ್ನು ಅದೇ ಮಾಡ್ತದೆ. ಕೊನೆಗೆ ನಿಮಗೆ ಸತ್ಯವಾಗಿರ್ತಕ್ಕಂಥ ಉತ್ತರವನ್ನು ದೊರಕಿಸ್ಕೊಡ್ತದೆ. ಅರಿವನ್ನು ಪಡೆಯತಕ್ಕಂಥದ್ದೇ ಧ್ಯಾನವೇ ಹೊರತು ಮೂಗುರು ಥರ ಕೂತ್ಕೊಳ್ಳೋದು, ಕುರುಡ್ರ ಥರ ಕೂತ್ಕೊಳ್ಳೋದು ಧ್ಯಾನ ಅಲ್ಲ. ಅರಿವನ್ನು ಹೊಂದತಕ್ಕಂಥದ್ದೇ ಧ್ಯಾನ, ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂಥದ್ದೇ ಧ್ಯಾನ ಅಂತ ಓಶೋ ಭಗವಾನ್ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಚಾರಗಳನ್ನು ನಾವು ಚರ್ಚೆ ಮಾಡೋಣ. ಓಶೋ ಈ ಜಗತ್ತಿಗೆ ಕೊಟ್ಟಂಥ ಕೊಡುಗೆಗಳು ಏನು ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಈಗ ಇವತ್ತಿನ ಸಂಚಿಕೆ ಸಾಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡಬೇಡಿ, ಲಿಂಕ್ ಮೇಲೆ ಒತ್ತಿ ನೋಡಿ, ವಿಡಿಯೋ ಮೇಲೆ ಒತ್ತಿ ನೋಡಬೇಡಿ, ಲಿಂಕ್ ಮೇಲೆ ಒತ್ತಿ ಯೂಟ್ಯೂಬ್ನಲ್ಲೇ ನನ್ನ ವಿಡಿಯೋಗಳನ್ನ ನೋಡಿ. ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಮತ್ತೆ ಕೇಳಿಸ್ಬೇಕು, ಕೇಳ್ಕೋಬೇಕು ಅಂತಂದರೆ ನೀವು ಬೆಲ್ ಬಟನ್ ಮೇಲೆ ಒತ್ತಿ ನಾನು ಮಾಡ್ತಕ್ಕಂಥ ಎಲ್ಲ ದಾ ಸಂಚಿಕೆಗಳು ನಿಮಗೆ ದೊರೀತವೆ. ನಾವು ಓಶೋ ಚಿಂತನೆ ಮಾತ್ರ ಅಲ್ಲ, ಬೇರೆ ಬೇರೆ ಥರದ ಚಿಂತನೆಗಳನ್ನು, ಬೇರೆ ಬೇರೆ ಥರದ ಚರ್ಚೆಗಳನ್ನು ಸಹ ಈ ಚಾನಲ್ನಲ್ಲಿ ನಾನು ಮಾಡ್ತಾಯಿರ್ತೀನಿ. ದಯವಿಟ್ಟು ಮನೋಜ ವೇದಿಕೆಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಯಾವುದೇ ಅನಿಸಿಕೆಗಳನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ತಿಳಿಸಿ. ನಾನು ಚರ್ಚೆ ಮಾಡ್ತಾಯಿಲ್ಲ, ನಿಮ್ಮ ಮುಂದೆ ಬೋಧನೆ ಮಾಡ್ತಾಯಿಲ್ಲ, ನಾನು ಮಾಡ್ತಾ ಇರ್ತಕ್ಕಂಥದ್ದು ಮಾತುಕತೆ. ನಿಮ್ಮ ಜೊತೆ ನಾನು ಸದಾ ಮಾತನಾಡೋದಕ್ಕೆ ನಾನು ತಯಾರಾಗಿದ್ದೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಈ ಚಾನಲ್ ಮುಖಾಂತರ ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಓಶೋ ಭಗವಾನರಿಗೆ ನಮಸ್ಕರಿಸುತ್ತಾ ಈ ಅಧ್ಯಾಯವನ್ನು ಮುಗಿಸೋಣ. ಧನ್ಯವಾದಗಳು.